Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಏನಪ್ಪ ವಿಡಿಯೋ ಇದು ಅಂತ ಎಲ್ಲರಿಗೂ ಗೊತ್ತೇ ಇದೆ. ನಾನು ಬ್ಯಾಸ್ಕೆಟ್ ಹಾಕ್ತಾ ಇದ್ದೀನಲ್ವಾ, ಸೇಮ್ ಆ್ಯಸ್ ಯೂಶುವಲ್ ಬ್ಯಾಸ್ಕೆಟ್ದೇ ವಿಡಿಯೋ ಇದು. ನೋಡಿ, ಈಗ ಬ್ಯಾಸ್ಕೆಟ್ ರೆಡಿಯಾಗಿದೆ. ಇದಕ್ಕೆ ಹ್ಯಾಂಡಲ್ ಹಾಕೋಕ್ಕೆ ನಾನು ವಯರ್ ಕೂಡ ಕಟ್ ಮಾಡ್ಕೊಂಡಿದ್ದೀನಿ, ಮೆಜರ್ ಮಾಡ್ಕೊಂಡು ಬರೀ ಗ್ರೀನಲ್ಲೇ ಹಾಕ್ತಾಯಿದ್ದೀನಿ. ನೋಡಿ ನೋಡಿ, ಅದು ಪರ್ಪಲ್ ಕಲರ್ದು ಕೂಡ ಎಲ್ಲ ಇಟ್ಕೊಂಡಿದ್ದೀನಿ, ಅಂಗಡಿ <laughs> ಅಂಗಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಗ್ರೀನ್ ಕಲರ್ದು ವಯರ್ ಸಾಲ್ಟೇಜ್ ಬಂತು, ಹಾಗಾಗಿ ನಾನು ಮೊನ್ನೆ ಶಾಪಿಂಗ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಎಲ್ಲ ನೋಡಿದ್ದೀರಾ. ನಾನು ಬ್ಯಾಂಗಲ್ ಸ್ಟೋರಲ್ಲಿ ವಯರ್ ತಗೊಂಡು ಬಂದಿದ್ದೆ ಅಲ್ವಾ, ಅದನ್ನು ಅದರಲ್ಲಿ ಒಂದು ಗ್ರೀನ್ ತಕ್ಕೊಳ್ತೀನಿ. ಒಂದೇ ಒಂದು ಲೈನ್ ಬೇಕು, ಅದಕ್ಕೋಸ್ಕರ ಯಾವ್ಯಾವ ಕಲರ್ ತಂದಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ವಯರ್ಗಳು ನೋಡಿ, ಇದು ಗ್ರೀನು, ಈಗ ಇದಕ್ಕೆ ಬೇಕು. ಸ್ವಲ್ಪ ಸಾಲ್ಟೇಜ್ ಬಂದಿದೆ, ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಸಾಲ್ಟೇಜ್ ಬಂದಿದೆ. ಅದಕ್ಕೆ ಈಗ ಇದರಲ್ಲಿ ಒಂದೇ ಒಂದು ಪೀಸ್ನ ಕಟ್ ಮಾಡ್ಕೊಳ್ತೀನಿ. ನೋಡಿ, ಇದೊಂದು ಗ್ರೀನ್ ತಂದಿದ್ದೀನಿ. ನೋಡಿ, ಇದು ಕೂಡ ಗ್ರೀನು. ನೋಡಿ, ಲೈಟ್ ಪಿಂಕ್ ಕಲರ್ ತಂದಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ನೋಡಿ, ಅದು ಕವರಲ್ಲಿದೆ ಅಲ್ವಾ, ಅದಕ್ಕೆ ಆ ಥರ ಕಾಣ್ತಾ ಇದೆ. ತುಂಬ ಚೆನ್ನಾಗಿದೆ ಲೈಟ್ ಪಿಂಕು. ನಾನು ಯಾವುದೇ ವೈರ್ ತಗೊಂಬಂದರೂ ಎರಡೆರಡು ಸಿಂಬೆ ತರ್ತೀನಿ, ಅಂದರೆ ಎರಡೆರಡು ರೋಲು ತಂದಿರ್ತೀನಿ. ಯಾಕಂದರೆ ಸಾಲ್ಟೇಜ್ ಬಂತು ಅಂದರೆ ಪರದಾಡ್ಕೊಳ್ಳೋದು ಬೇಡ ಅಂತ. ನೋಡಿ, ಮತ್ತು ಮಾಮೂಲಿ ಅಲ್ಲಿದೆ ಅಲ್ವಾ ಸೇಮ್ ಯೆಲ್ಲೋ. ನನಗಿದು ಯೆಲ್ಲೋ ತುಂಬ ಇಷ್ಟ. ತುಂಬ ಗಟ್ಟಿ ಇದೆ ಕಲರು ಇದು. ಈ ಕಲರ್ದು ವಯರು ತುಂಬ ಗಟ್ಟಿ ಇದೆ. ಇದರಲ್ಲಿ ಏನಪ್ಪ ಅಂತಂದರೆ, ಅಲ್ಲಿ ಕ್ರೀಮ್ ಇದೆ ಅಲ್ವಾ, ಅಲ್ಲಿ ಆ ಕ್ರೀಮು ಸ್ವಲ್ಪ ಸಾಫ್ಟ್ ಜಾಸ್ತಿ, ತೆಳುವಾಗಿರುತ್ತೆ ಜಾಸ್ತಿ. ಎಲ್ಲೋ ಇದೆ ಅಲ್ವಾ, ಎಲ್ಲೋ ತುಂಬ ಗಟ್ಟಿ ಇದೆ, ಗಟ್ಟಿ ಅಂದರೆ ಗಟ್ಟಿ ಇದೆ, ತುಂಬ ಚೆನ್ನಾಗಿರುತ್ತೆ ಎಲ್ಲೋ. ಅದಕ್ಕೆ ಎಲ್ಲೋ ಕೂಡ ಒಂದು ತಗೊಂಡು ಬಂದಿದ್ದೀನಿ, ಒಂದಲ್ಲ ಎರಡು ತೊಗೊಂಡು ಬಂದಿದ್ದೀನಿ ಎಲ್ಲೋ. ಡಾರ್ಕ್ ಎಲ್ಲೋ ಇದು, ಅದರಲ್ಲೇ ಲೈಟಾಗಿ ಲೈಟ್ ಕಲರು ಎಲ್ಲೋ ಇತ್ತು ನೋಡಿ. ಅದಕ್ಕೂ ಇದಕ್ಕೂ ಸೇಮ್ ಅಂತ ಅನ್ನಿಸ್ತಾ ಇದೆ, ಬಟ್ ಚೇಂಜ್ ಇದೆ ಸ್ವಲ್ಪ. ಇದೊಂಥರ ಕ್ರೀಮಿ ಕ್ರೀಮಿ ಥರ ಬರುತ್ತೆ. ಲೈಟ್ ಎಲ್ಲೋ ತುಂಬ ಚೆನ್ನಾಗಿದೆ ಇದು ಕೂಡ. ಇದರಲ್ಲಿ ನೆಲ್ಲಿಕಾಯಿ ಡಿಸೈನ್ ಹಾಕಬೇಕು ಅಂತ ಇದನ್ನು ಕೂಡ ತಂದಿದ್ದೀನಿ.
ಮತ್ತು ಒಂದು ಆರೆಂಜ್ ತಂದಿದ್ದೀನಿ. ಆರೆಂಜ್ ಬೇಕು, ಆರೆಂಜ್ ಒಂದು ತಂದಿದ್ದೀನಿ ನೋಡಿ, ಆರೆಂಜ್. ಮತ್ತು ಕ್ರೀಮು ಆಲ್ರೆಡಿ ಅಲ್ಲಿದೆ ಸ್ವಲ್ಪ, ಆದರೂ ಇರಲಿ, ಮತ್ತೆ ಮತ್ತೆ ನೋಡೋಣ, ಶಾರ್ಟೇಜ್ ಬಂದರೆ ಪದೇ ಪದೇ ಅಂಗಡಿಗೆ ಹೋಗೋದೇನು ಅಂತ ಕ್ರೀಮ್ ಕೂಡ ಒಂದು ರೋಲ್ ತಂದಿದ್ದೀನಿ. ನೋಡಿ, ಒಂದು ಸರಿ ಹೋದರೆ ನಾನು ಇಷ್ಟು ವಯರ್ಗಳು, ಇದಕ್ಕಿಂತ ಜಾಸ್ತಿನೇ ತರ್ತೀನಿ. ಬಟ್ ಈಗ ಎಷ್ಟು ಆರ್ಡರ್ ಇದೆ ಇವೆಲ್ಲ ಖಾಲಿ ಮಾಡಬೇಕಲ್ವಾ. ಇಲ್ಲಿ ಕೂಡ ಇನ್ನೂ ನೋಡಿ ಡಾರ್ಕ್ ರೆಡ್ ಇದೆ, ಈ ರೆಡ್ ಇದೆ. ನೋಡ್ತೀನಿ ಕಲರು ಯಾವ್ದ್ಯಾವುದು ಮ್ಯಾಚ್ ಆಗುತ್ತೆ ಆ ಕಲರನ್ನು ಹಾಕ್ತೀನಿ. ಯಾರಿಗೆ ಲೈಕ್ ಆಗುತ್ತೆ ಅವರು ಬ್ಯಾಸ್ಕೆಟನ್ನು ಪರ್ಚೇಸ್ ಮಾಡ್ತಾರೆ. ಯಾವ ಕಲರ್ ಇಷ್ಟನೋ ಅದು ತಗೊಳ್ತಾರೆ. ನೋಡಿ, ಈಗ ಇದು ಆಲ್ರೆಡಿ ರೆಡಿಯಾಗಿದೆ. ಇದಕ್ಕೆ ನಾನು 400 ಚಾರ್ಜಸ್ ಮಾಡ್ತೀನಿ, 450 ಹೇಳ್ತೀನಿ. ಸ್ವಲ್ಪ ತಗೊಳ್ಳೋರು ಚೌಕಾಸಿ ಮಾಡ್ತಾರೆ, 10-20 ಕೊಡೋಕ್ಕೆ ಕೆಲವರು ಸ್ವಲ್ಪ ಇದು ಮಾಡ್ತಾರೆ. ಬಟ್ 450 ಹೇಳಿದ್ರೆ 400ಗೆ ಕೊಡ್ತೀನಿ ಇದನ್ನು. ಈಗ ಆಲ್ರೆಡಿ ಗ್ರೀನ್ ಹಾಕಿದ್ದೀನಲ್ವ, ಅದನ್ನು 400ಗೆ ಕೊಟ್ಟಿದ್ದೀನಿ. ಸೇಮ್ ಮೆಸರ್ಮೆಂಟೇ ತೊಗೊಂಡಿರೋದು ಇದು, ಬಟ್ ಡಿಸೈನ್ ಒಂದು ಚೇಂಜ್ ಅಷ್ಟೇ, ಶಿವನ ಕಣ್ಣು ನಾಟು. ಹಾಗಾಗಿ ನೋಡಿ, ಇಲ್ಲಿ ಕೂಡ ಬ್ಯಾಸ್ಕೆಟ್ಗಳು ಈಗ ಹ್ಯಾಂಡಲ್ನ ಹಾಕಿ ಇವಕ್ಕೆಲ್ಲ ಉಕ್ಸ್ ಹಾಕಬೇಕು, ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡಿ, ಇದು ಪಾರ್ಸಲ್ ವಯರಲ್ಲಿ ಹಾಕಿರೋದು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಇದು ನನ್ನ ಮನೆಗೆ ಅಂತ ಹಾಕೊಂಡಿದ್ದೆ, ಬಟ್ ಪಾರ್ಸಲ್ ವಯರ್ ಇನ್ನೂ ಇದೆ. ಯಾರಾದರೂ ಕೇಳಿದ್ರೆ ಇದನ್ನು ಕೂಡ ಸೇಲ್ ಮಾಡ್ತೀನಿ. ಇಲ್ಲಿ ಕೇಳ್ತಿರ್ತಾರೆ ಬ್ಯಾಸ್ಕೆಟ್ನ. ನೋಡಿ, ಇದು ಕೂಡ ಒಂದು ರೆಡಿಯಾಗಿದೆ, ಬಾಕ್ಸ್ ಬಾಕ್ಸ್ ಥರ. ಇದೊಂಥರ ಡಿಫ್ರೆಂಟ್. ಇವೆಲ್ಲ ದೊಡ್ಡ ಸೈಜ್ದು, 1000 ಎಬೋವ್ ಇರುತ್ತೆ. ಇದಕ್ಕೆಲ್ಲ ಚಾರ್ಜಸ್ 1000 ಎಬೋವ್ ಮಾಡ್ತೀನಿ, ಹೆಚ್ಚು ಕಡಿಮೆ ಇಸ್ಕೊಳ್ತೀನಿ, ಆ ಥರ ಸೇಲ್ ಮಾಡ್ತೀನಿ. ನೋಡಿ, ಇದಕ್ಕೆಲ್ಲ ರೆಡಿಯಾಗಿದೆ ಈಗ ಎಲ್ಲ ಹ್ಯಾಂಡಲ್ದು. ನೋಡಿ, ಒಳಗಡೆ ತೂರಿಸಿರಲಿಲ್ಲ, ಅಂದರೆ ಒಳಗಡೆ ಸೆಕ್ಯೂರ್ ಮಾಡಿರಲಿಲ್ಲ ವಯರ್ನೆಲ್ಲ. ಈಗ ಜಸ್ಟ್ ಎಲ್ಲ ಇಲ್ಲೇ ಕುತ್ಕೊಂಡು ಸೆಕ್ಯೂರ್ ಮಾಡಿದ್ದೀನಿ. ಇದಕ್ಕೆ ಉಕ್ಸ್ ಒಂದು ಹಾಕ್ಬೇಕಷ್ಟೇ. ಉಕ್ಸ್ ಹಾಕ್ಬಿಟ್ಟು ಇದನ್ನು ಕೂಡ ಕಂಪ್ಲೀಟ್ ಆಗುತ್ತೆ, ಇದೆರಡು ಕಂಪ್ಲೀಟ್ ಆಗುತ್ತೆ. ಈಗ ನಾನು ಇದಕ್ಕೆ ಹ್ಯಾಂಡಲ್ ಹಾಕಿದ್ರೆ ಇದು ಕೂಡ ಒಂದು ಬಾಸ್ಕೆಟ್ ಕಂಪ್ಲೀಟ್ ಆಗುತ್ತೆ. ಮತ್ತು ಅದನ್ನು ಬ್ರೌನ್ ಕಲರ್ದು ಹಾಕ್ತಾ ಇದ್ದೀನಲ್ವ, ಅದನ್ನು ಒಂದೊಂದೇ ಒಂದೊಂದೇ ಕಂಪ್ಲೀಟ್ ಮಾಡ್ಕೊಳ್ತೀನಿ. ಯಾಕಂದರೆ ಸುಮ್ಮನೆ ಈ ಥರ ಎಲ್ಲ ಸಂತೆ ಮಾಡ್ಕೊಂಡ್ರೆ ನನಗೆ ರಿಸ್ಕ್ ಆಗುತ್ತೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಏನು ಆ ಥರ ಏನು ರಿಸ್ಕ್ ಆಗೋಲ್ಲ, ಬಟ್ ಇದರಲ್ಲಿ ನೀಟಾಗಿರ್ಬೇಕಲ್ವಾ. ಯಾರಾದರೂ ಬಂದರೆ ಎಲ್ಲ ಈ ಥರ ಅಡ್ಕೊಂಡಿದ್ರೆ ಏನಾದರೂ ಅಂದ್ಕೊತಾರೆ. ಅದಕ್ಕೋಸ್ಕರ ಈಗೆಲ್ಲ ನಾನು ಇದಕ್ಕೆ ಹ್ಯಾಂಡಲ್ ಹಾಕಿದ್ರೆ ಹ್ಯಾಂಡಲ್ದು ಅಷ್ಟು ಕೆಲಸ ಇರೋಲ್ಲ. ಮತ್ತು ಅದನ್ನು ಯಾವಾಗ ಬೇಕಾದ್ರೂ, ಅದೇ ಬ್ರೌನ್ ಕಲರ್ದಿದೆ ಅಲ್ವಾ, ಅದನ್ನು ಯಾವಾಗ ಬೇಕಾದ್ರೂ ಹಾಕ್ಕೊಳ್ತಾ ಇರ್ಬೋದು. ನೋಡ್ತೀನಿ, ಇನ್ನೊಂದನ್ನು ಯಾವುದಾದ್ರೂ ತಳ ಹಾಕ್ಕೊಳ್ತೀನಿ. ಮತ್ತು ನೆಲ್ಲಿಕಾಯಿ ಡಿಸೈನ್ದು ತೋರಿಸ್ಬೇಕು. ನೋಡಿ, ಈಗ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಈಗ ಕಾಣಿಸ್ತಾ ಇದೆ ಸ್ವಲ್ಪ ಚೇಂಜಸ್ಸು, ಯೆಲ್ಲೋ ಕಲರು ಚೇಂಜಸ್ ಕಾಣಿಸ್ತಾ ಇದೆ ನೋಡಿ. ಇದು ಲೈಟ್ ಪಿಂಕ್ ಅಂತೂ ಚೆನ್ನಾಗಿದೆ.
ಈಗ ಇದಕ್ಕೆ ಹ್ಯಾಂಡಲ್ ಹಾಕೋಣ. ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ನಾನು ಟ್ರೈಪಾಡ್ಗೆ ಹಾಕೊಂಡೆ ವಿಡಿಯೋ ಮಾಡೋದು, ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ನೋಡಿ, ಅಲ್ಲಿ ಪೀಸಸ್ ಎಲ್ಲ ಗುಡ್ ಮಾಡಿದ್ದೀನಿ. ನೋಡಿ, ಈಗ ಒಂದು ಚೀಲಕ್ಕೆ ಈ ಥರ ತುಂಬಿಟ್ಕೊಳ್ತೀನಿ ವಯರ್ಗಳನ್ನ. ನಂಗೆ ಯಾವ್ದು ಬೇಕೋ ಅದನ್ನು ತಗೊಂಡು ಮತ್ತು ಇದೇ ಥರ ನೀಟಾಗಿ ಇಟ್ಕೊಳ್ತೀನಿ. ನೋಡಿ, ಇದನ್ನು ಈಗ ಹ್ಯಾಂಡಲ್ ಹಾಕಬೇಕು, ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಕೂಡ ಉಕ್ಸ್ ಹಾಕಬೇಕು, ಉಕ್ಸು ಒಳಗಡೆ ಇದೆ, ತೊಗೊಂಬಂದು ಉಕ್ಸ್ ಹಾಕ್ಬಿಟ್ಟು ಇದನ್ನು ಎತ್ತಿಡ್ತೀನಿ. ಅಲ್ಲಿ ಹೇಳಿರೋರಿಗೆ ಕೊಟ್ಟು ಕಳಿಸ್ತೀನಿ, ಅಂದರೆ ಹಳೆ ಮನೆ ಹತ್ರ ಕೊಟ್ಟು ಕಳಿಸಿದ್ರೆ ಅಲ್ಲಿ ಕೊಡ್ತಾರೆ. ನೋಡಿ, ಇದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂಗೆ ಯಾವಾಗ ಟೈಮ್ ಸಿಗುತ್ತೋ ಆಗ ಕುತ್ಕೊಂಡಾಗ ಒಂದು ಸುತ್ತು ಎರಡು ಸುತ್ತು ನಾನು ಹಾಕ್ಕೊಳ್ತಾ ಇರ್ತೀನಿ. ಹಾಗಾಗಿ ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲೆ, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ಯಾವಾಗಲೂ ಇಲ್ಲೇ ಇರುತ್ತೆ, ಹಿಂಗೆ ಚೇರ್ ಮೇಲೆ, ಒಳಗಡೆ ಸೋಫಾ ಮೇಲೆ ಎಲ್ಲಾದರೂ ಅದು ಇದ್ದೇ ಇರುತ್ತೆ. ಯಾಕಂದರೆ ನಾನು ಯಾವಾಗ ಫ್ರೀಯಾಗಿ ಕೂತ್ಕೊಳ್ತೀನೋ ಆವಾಗೆಲ್ಲ ಅದನ್ನು ತಗೊಂಡು ಹಾಕ್ತಾ ಇರ್ತೀನಿ. ಈಗ ಇದಕ್ಕೆ ಹ್ಯಾಂಡಲ್ ಹಾಕೋಣ. ನಾನು ಎರಡು ಕಲರನ್ನು ಹಾಕ್ತಾಯಿದ್ದೀನಿ. ಎರಡು ಕಲರ್ ಅಂದರೆ ನೋಡಿ, ಇದರಲ್ಲೆಲ್ಲ ಪ್ಲೈನೇ ಹ್ಯಾಂಡಲ್ ಹಾಕಿದ್ದೀನಿ. ಪ್ಲೈನು ಪಿಂಕ್ ಒಂದೇ ಬಂದಿದೆ ಅಲ್ವಾ, ಇದರಲ್ಲಿ ಆ ಥರ ಬರೋಲ್ಲ. ಇದರಲ್ಲಿ ಏನು ಯೆಲ್ಲೋ ಮತ್ತು ಗ್ರೀನ್ ಇದೆ ಅಲ್ವಾ ಕಾಂಬಿನೇಷನ್ ಎರಡೂ ಅದೇ ಥರ ಬರುತ್ತೆ. ಇದು ಒಂಥರ ಚೆನ್ನಾಗಿರುತ್ತೆ. ಇದು ನಾನು ತೋರಿಸಿಲ್ಲ ಹ್ಯಾಂಡಲು, ಈಗ ತೋರಿಸ್ತೀನಿ ನೋಡಿ ಯಾವ ರೀತಿ ಹಾಕೋದು ಅಂತ. ಈ ಥರ ಬರಲ್ಲ, ಚೇಂಜ್ ಬರುತ್ತೆ. ಸೇಮು ಎಣೆಯೋದು ಈ ಥರನೇ ಬರುತ್ತೆ. ಇದರಲ್ಲಿ ಏನು ಎಣ್ದಿದ್ದೀನೋ ಇದೇ ಥರ ಬರುತ್ತೆ, ಬಟ್ ಗ್ರೀನ್ ಒಂದು ಯೆಲ್ಲೋ ಒಂದು ಬರುತ್ತೆ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಹಾಕೋದು ಅಂತ. ನೋಡಿ, ಇವಾಗ ನಾನು ಎಲ್ಲ ಕಟ್ ಮಾಡ್ಕೊಂಡಿದ್ದಂಥ ಹ್ಯಾಂಡಲ್ಗೆ ಸಪೋರ್ಟಿವ್ ಆಗಿ ಸಿಗೋ ಅಂಥ ವಯರ್ಗಳನ್ನೆಲ್ಲ ಜೋಡಿಸ್ಕೊಂಡಿದ್ದಾಯಿತು. ನೋಡಿ, ಜೋಡಿಸ್ಬಿಟ್ಟು ಇದು ಸಪೋರ್ಟಿಂಗ್ ಬರೋದು, ಅದಕ್ಕೆ ಇದಕ್ಕೆ ನಾಟ್ ಹಾಕೊಂಡಿದ್ದೀನಿ. ಆಮೇಲೆ ಬಿಚ್ತೀನಿ ಇದನ್ನು. ನೋಡಿ, ಇದನ್ನು ನಾಟ್ ಹಾಕೊಂಡು ಬಿಟ್ಕೊಂಡಿದ್ದೀನಿ. ಇದನ್ನು ಆಮೇಲೆ ಡಿಸೈನ್ ಬರೋಕ್ಕೆ ಅಂತ ಇದು ಸಪ್ರೇಟು ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾವು ಹ್ಯಾಂಡಲ್ನ ಎಣಿಬೇಕು. ಈ 4 ಪೀಸ್ನಲ್ಲಿ ಹ್ಯಾಂಡಲ್ನ ಎಣಿಬೇಕು. ಈ ಕಡೆ ಕೂಡ ನಾನು ಮೆಜರ್ ಮಾಡ್ಕೊಂಡು ಏನು ಸೇಮ್ ಆ್ಯಸ್ ಯೂಶುವಲ್ ಈ ಕಡೆ ಈ ಕಡೆ ಹೆಂಗೆ ಬರುತ್ತೆ ಹ್ಯಾಂಡಲು ಆ ಥರ ನಾನು ಮೆಜರ್ ಮಾಡ್ಕೊಂಡು ಈ ಕಡೆ ಕೂಡ ನೋಡಿ, ಇದು ಒಳಗಡೆ ಸಪೋರ್ಟಿಗೆ ಬರೋ ಅಂಥ ವಯರು, ಒಳಗಡೆ ಹ್ಯಾಂಡಲ್ಗೆ ಈ ಥರ ಹ್ಯಾಂಡಲು ನೋಡಿ ಇಲ್ಲಿ ಹಾಕಿದ್ದೀನಲ್ವ, ಈ ಥರ ಗಟ್ಟಿ ಬರಬೇಕಲ್ವಾ, ಅದಕ್ಕೆ ಇದು ಸಪೋರ್ಟಿಗೆ ಬರೋ ಅಂಥ ವಯರ್. ಇದು ಒಳಗಡೆ ಹೊರಟೋಗುತ್ತೆ, ಇದೇನು ಕಾಣಿಸಲ್ಲ ನಮಗೆ. ಮೇಯ್ನ್ ಕಾಣಿಸೋದು ಇದು 4 ವಯರು.
ಇದಿದೆ ಅಲ್ವಾ, 4 ವಯರ್ ಕೂಡ ಕಾಣಿಸುತ್ತೆ, ಅಂದರೆ ಡಿಸೈನಾಗಿ ಕಾಣಿಸುತ್ತೆ. ಈಗ ನೋಡಿ, ಎರಡು ಕಡೆನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಡೆದು ಫಸ್ಟು ಸ್ಟಾರ್ಟ್ ಮಾಡ್ತೀನಿ. ಇವಾಗ ನೋಡಿ, ಇದು ಹಾಕೊಂಡಿದ್ದಂಥ ನಾಟನ್ನು ಬಿಚ್ಕೊಳ್ತಿದ್ದೀನಿ ಹಿಂಗೆ. ಇದನ್ನು ಬಿಚ್ಚಿ ಇದನ್ನು ಒಂದು ಕಡೆ ಬಿಟ್ಕೊಳ್ಬೇಕು ಹಿಂಗೆ ಸೈಡಿಗೆ, ಈ ಸೈಡಿಗೆ. ಈಗ ಇಲ್ಲಿ ಹಾಕೊಂಡಿದ್ದೀನಲ್ವಾ, ಕಾಣಿಸ್ತಾ ಇದೆಯಾ ನಿಮಗೆ? ಒಂದು ನಿಮಿಷ ನೋಡಿ, ಇವಾಗ ಕಾಣಿಸ್ತಾ ಇದೆ, ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಈ ಎರಡು ಇದೆ ಅಲ್ವಾ ಎಲ್ಲೋ, ಇದನ್ನು ಆಪೋಸಿಟ್ ಮಾಡ್ಕೊಳ್ಬೇಕು ಈ ಥರ. ಆ ಕಡೆ ಒಂದು, ಈ ಕಡೆ ಒಂದು ಆಪೋಸಿಟ್ ಮಾಡ್ಕೊಂಡು, ಈ ಕೆಳಗಡೆ ಗ್ರೀನ್ ಎರಡಿರುತ್ತೆ, ಅದನ್ನು ಕೂಡ ಸೇಮ್ ಆಪೋಸಿಟ್ ಮಾಡ್ಕೊಂಡು ಈ ಥರ ಟೈಟಾಗಿ ಎಳ್ಕೊಳ್ಬೇಕು. ವಯರ್ಗಳೆಲ್ಲ ಟೈಟಾಗಿ ಕೂತಿದ್ಯಾ ಅಂತ. ಈಗ ನೋಡಿ, ಈ ಥರ ಎಳ್ಕೊಂಡಿದ್ದಾದಮೇಲೆ ಗ್ರೀನು ಕೆಳಗಡೆ ಭಾಗದ್ದು ಅಪೋಸಿಟ್ ಮಾಡ್ಕೊಂಡಿರೋ ಅಂಥ ಕೆಳಗಡೆ ಭಾಗದ ಗ್ರೀನನ್ನು ಮೇಲೆ ಹಾಕ್ಕೊಳ್ಬೇಕು, ಯೆಲ್ಲೋನ ಕೆಳಗಡೆ ಕೊಡಬೇಕು. ಎರಡು ಗ್ರೀನ್ ಇಟ್ಕೊಂಡು ಆ ಕಡೆ ಎರಡು ಗ್ರೀನ್ ಆಯಿತು, ಈ ಕಡೆ ಎರಡು ಯೆಲ್ಲೋ ಆಯಿತು. ನೋಡಿ, ಒಂದು ನಿಮಿಷ ಝೂಮ್ ಹಾಕ್ತೀನಿ. ನೋಡಿ, ಈಗ ಮತ್ತೆ ಗ್ರೀನು ಮತ್ತು ಯೆಲ್ಲೋ ಕೆಳಗಡೆ, ಮತ್ತು ಯೆಲ್ಲೋ ಗ್ರೀನು ಕೆಳಗಡೆ, ಮತ್ತು ಯೆಲ್ಲೋ ಈ ಕಡೆ ಗ್ರೀನು ಕೆಳಗಡೆ. ಗೋಜ್ ಮಾಡ್ಕೊಳ್ಬಾರ್ದು ವಯರ್ನ. ಈಗ ಗ್ರೀನು ಮತ್ತು ಯೆಲ್ಲೋ, ಮತ್ತು ಗ್ರೀನು ಈ ಕಡೆ ಯೆಲ್ಲೋ, ಮತ್ತು ಯೆಲ್ಲೋ. ನೋಡಿ, ಸ್ಟೆಪ್ ಬೈ ಸ್ಟೆಪ್ ಬರ್ತಾ ಇದೆ. ಈಗ ನೋಡಿ, ಒಂದು ಯೆಲ್ಲೋ ಕಂಬ ಬರ್ತಾ ಇದೆ, ಒಂದು ಗ್ರೀನ್ ಕಂಬ ಬರ್ತಾ ಇದೆ. ನೋಡಿ, ಈ ಥರ ಗೊತ್ತಾಗ್ತಾ ಇದೆ, ಕಾಣಿಸ್ತಾ ಇದೆಯಾ? ನೋಡಿ, ಈಗ ಯೆಲ್ಲೋ ಮತ್ತು ಗ್ರೀನನ್ನು ಕೆಳಗಡೆ ಹಾಕಬೇಕು, ಗ್ರೀನನ್ನು ಈ ಕಡೆ ಬಿಟ್ಕೊಳ್ಬೇಕು, ಯೆಲ್ಲೋನ ಮೇಲೆ ಹಾಕಬೇಕು, ಗ್ರೀನನ್ನು ಕೆಳಗಡೆ ಹಾಕಬೇಕು ಈ ರೀತಿ. ಮತ್ತು ಗ್ರೀನ್ ಮೇಲೆ ಯೆಲ್ಲೋ ಕೆಳಗೆ, ಗ್ರೀನ್ ಈ ಕಡೆ ಮೇಲೆ, ಈ ಕಡೆ ಯೆಲ್ಲೋ ಕೆಳಗಡೆ. ನೋಡಿ, ಒಂದೇ ಕಲರ್ ಬರ್ತಿಲ್ಲ, ಈಗ ಚೇಂಜಸ್ ಆಯಿತು, ಚೆನ್ನಾಗಿ ಕಾಣಿಸುತ್ತೆ. ಇದು ಒಂಥರ ಹ್ಯಾಂಡಲ್ಲು.
ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತೋರಿಸಿ ಅಂತ ಕೇಳಿ. ಖಂಡಿತ ನಾನು ನೀವೇನಾದರೂ ಹಾಕ್ತೀನಿ ಅಂತ ಅಂದರೆ ಖಂಡಿತ ಹ್ಯಾಂಡಲ್ ಹಾಕೋದನ್ನು ಅಪ್ ಟು ಎಷ್ಟು ಮೆಸರ್ಮೆಂಟ್ ತಗೋಬೇಕು, ಯಾವ ರೀತಿ ಬ್ಯಾಗಿಗೆ ಇದಕ್ಕೆ ಅಟ್ಯಾಚ್ ಮಾಡಬೇಕು ಅದನ್ನು ಕೂಡ ತೋರಿಸ್ಕೊಡ್ತೀನಿ ನಾನು. ಕನ್ಫ್ಯೂಸ್ ಮಾಡ್ಕೊಳ್ಬಾರ್ದು, ಯಾಕಂದರೆ ಇದು ಸೆಕ್ಯೂರ್ ಆಗಿರೋ ವಯರ್ನ ತಗೊಂಡು ಎಣೆದ್ಬಿಟ್ರೆ ಹ್ಯಾಂಡಲ್ ಕೆಟ್ಟೋಗುತ್ತೆ. ಇದೊಂದು ಗಮನ ಇಟ್ಕೊಂಡಿರಬೇಕು. ಏನು ಅಷ್ಟೊಂದು ಕಷ್ಟ ಏನಲ್ಲ, ಅದೇನೋ ಗಾದೆ ಹೇಳ್ತಾರಲ್ವಾ ಆ ಥರ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ ಆ ಥರ. ನಾನು ಈ ಹ್ಯಾಂಡಲ್ ಆಗಲಿ ವಯರ್ ಬ್ಯಾಸ್ಕೆಟ್ ಆಗಲಿ ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಎಷ್ಟು ಕಷ್ಟ ಬಿದ್ದಿದ್ದೀನಿ ಅಂದರೆ ಅಯ್ಯೋ ಯಾಕೆ ಹೇಳ್ತೀರಾ, ಅದೇ ಮೈಂಡಲ್ಲಿ ಇಟ್ಕೊಂಡು ಕಷ್ಟಪಟ್ಟು ಕಲ್ತಿದ್ದೀನಿ. ಬಟ್ ಇವಾಗ ಏನಂದರೆ ಕಣ್ಣು ಮುಚ್ಕೊಂಡು ಬೇಕಾದ್ರೂ ಬ್ಯಾಗ್ ಹಾಕ್ತೀನಿ, ಅಷ್ಟು ನನಗೆ ಮೈಂಡಲ್ಲಿದೆ. ಅದಕ್ಕೆ ಹೇಳೋದು ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ. ಹಂಗೆ ಏನು ಮಾಡೋಂಗಿಲ್ಲ, ನಾವು ಕಲಿಯೋದ್ರ ಮೇಲೆ ಡಿಪೆಂಡ್ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಈಗ. ಇದೊಂದು ನೋಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಕಾಣ್ತಿದೆ ಹ್ಯಾಂಡಲ್ ಅಂತ. ಬರೀ ಪ್ಲೈನ್ ಕೂಡ ಹಾಕೊಳ್ಬೋದು. ನಾನು ಗ್ರೀನೇ ಹಾಕೋಣ ಅಂತ ಅಂದ್ಕೊಂಡು ಸ್ಟಾರ್ಟಿಂಗ್ ಅದಕ್ಕೆ ಹೇಳಿದೆ ಗ್ರೀನಲ್ಲಿ ಹಾಕ್ತೀನಿ ಅಂತ. ಬಟ್ ಏನಾಯ್ತಂದರೆ ನಾನು ಗ್ರೀನ್ ವೈರ್ ತಂದಿದ್ದೀನಲ್ವಾ, ಸ್ವಲ್ಪ ಡಿಫ್ರೆನ್ಸ್ ಇದೆ. ಇದು ಡಾರ್ಕ್ ಗ್ರೀನ್ ಇದೆ, ಅಲ್ಲಿ ಕ್ಯಾಮ್ರಾಗೆ ಯಾವ ರೀತಿ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ. ಇದು ಡಾರ್ಕ್ ಗ್ರೀನ್ ಇದೆ, ಅದು ಪ್ಯಾರೆಟ್ ಗ್ರೀನ್ ಆಗಿಬಿಟ್ಟಿದೆ. ಅಲ್ಲಿ ಹೊಸದು ತಂದಿದ್ದೀನಿ ಅಂತ ತೋರಿಸ್ದೆ ಅಲ್ವಾ ಸ್ಟಾರ್ಟಿಂಗಲ್ಲಿ, ಅದು ಪ್ಯಾರೆಟ್ ಗ್ರೀನ್ ಆಗಿದೆ, ಅದಕ್ಕೆ ಮ್ಯಾಚ್ ಆಗಲಿಲ್ಲ. ಯಾಕೆ ಬಿಡತ್ತಾ, ಈಗ ಮ್ಯಾಚ್ ಆಗಲಿಲ್ಲ ಅಂದರೆ ಮತ್ತೆ ಈಗ ಅಂಗಡಿಗೆ ಹೋಗಬೇಕು, ಸಿಟಿ ಒಳಗಡೆ ಹೋಗಬೇಕು, ಯಾಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಅದಕ್ಕೆ ಏನು ಮಾಡಿದೆ, ಎಲ್ಲೋ ಇತ್ತಲ್ವ ಆಲ್ರೆಡಿ ವಯರ್ ನನ್ನ ಹತ್ರ ಮಿಕ್ಕಿತ್ತಲ್ಲ, ಅದನ್ನೇ ಹ್ಯಾಂಡಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇನ್ನೊಂದು ಟಿಪ್ಸ್, ಇದೊಂದು ಟಿಪ್ಸ್ ಹೇಳ್ಕೊಡ್ತೀನಿ ನೋಡಿ. ಈಗ ನಾವು ಈ ಥರ ಹಾಕೊಂಡು ಬಂದಿದ್ದೀವಿ ನೋಡಿ, ಎಷ್ಟು ಹಿಂಗೆ ಗಟ್ಟಿ ಕಾಣ್ತಾ ಇದೆ ಅಲ್ವಾ ಹ್ಯಾಂಡಲು. ಇದನ್ನು ನಾವೀಗ ಏನು ಮಾಡ್ಬೋದಂದರೆ, ಇಷ್ಟು ಸಣ್ಣ ಕಾಣ್ತಾ ಇದೆ, ಇದನ್ನು ನಾವು ಇನ್ನೂ ದಪ್ಪ ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ ಯಾವ ರೀತಿ ದಪ್ಪ ಮಾಡ್ಕೊಳ್ಳೋದು ಅಂತ. ನೋಡಿ, ಇವೆರಡನ್ನು ಟೈಟಾಗಿ ಇಟ್ಕೊಳ್ಬೇಕು. ಹಿಂಗೆ ಎರಡನ್ನು ಇಲ್ಲಿ ಟೈಟಾಗಿ ಇಟ್ಕೊಂಡು ಈ ಬೆಟ್ಟನ್ನು ಕೈ ಬಿಟ್ಬಿಟ್ಟು ಈ ವಯರ್ ಇದೆ ಅಲ್ವಾ, ಇಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ಇಟ್ಕೊಂಡು ನೋಡಿ ಈ ರೀತಿ ಟೈಟಾಗಿ ದೂಕಿದ್ರೆ, ಇದನ್ನು ಹಾಕಿರೋದನ್ನು ಈ ಥರ ಹಿಂಗೆ ದೂಕಿದ್ರೆ ಸ್ವಲ್ಪ ನೋಡಿ, ಈ ಥರ ದೂಕಿದ್ರೆ ತುಂಬ ಚೆನ್ನಾಗಿ ದುಂಡುಗೆ ಬರುತ್ತೆ ಹ್ಯಾಂಡಲ್. ನೋಡಿ ಎಷ್ಟು ಹತ್ರಕ್ಕೆ ಹೋಯ್ತು ನೋಡಿ ಬ್ಯಾಗ್ ಹತ್ರಕ್ಕೆ. ಆ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಹ್ಯಾಂಡಲ್ ಹಾಕಿದ್ರೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಗಟ್ಟಿಗೆ ದುಂಡುಗೆ ಬರುತ್ತೆ.
ನೋಡಿ, ಈಗ ಇದೇ ರೀತಿ ಪೂರ್ತಿ ಅಪ್ಟು ಇಲ್ಲಿವರೆಗೂ ಹಾಕ್ಕೊಳ್ತೀನಿ. ತುದಿವರೆಗೂ ಹಾಕ್ಕೊಂಡು ಸಿಗ್ತೀನಿ. ನೋಡಿ, ಹ್ಯಾಂಡಲ್ ಹಾಕಿದ್ದಾಯಿತು. ಎಷ್ಟು ಚೆನ್ನಾಗಿ ಬಂದೈತೆ. ಈಗ ಇದಕ್ಕೆ ಹುಕ್ಸ್ ಹಾಕ್ತೀನಿ. ನೋಡಿ, ಈ ಥರ ಹುಕ್ಸ್. ಈ ಥರ ಹುಕ್ಸನ್ನು ಈಗ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ ಬ್ಯಾಗು. ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹುಕ್ಸು. ಬೇಕಂದರೆ ಇಲ್ಲಿ ಕೂಡ ಒಂದು ಹಾಕೋಬೋದು, ಎರಡೆರಡು ಹಾಕ್ಕೊಳ್ಬೋದು. ನಾನು ಒಂದೊಂದು ಸಿಂಗಲ್ ಹಾಕ್ತಾ ಇದ್ದೀನಿ. ಇದು ಕೂಡ ವಯರ್ ಬ್ಯಾಸ್ಕೆಟ್, ವಯರ್ ತಗೊಂತೀವಲ್ವ ನಾವು, ಅಲ್ಲೇ ಬಟನ್ ಕೊಡಿ ಬ್ಯಾಗಿಗೆ ಹಾಕೋದು ಅಂತ ಕೇಳಿದ್ರೆ ಕೊಡ್ತಾರೆ. ಇದೇನು ಜಾಸ್ತಿ ಇದು ಮಾಡೋಂಗಿಲ್ಲ, ಸುಮ್ಮನೆ ಹಿಂಗೆ ಪ್ರೆಸ್ಸಿಂಗ್ ಮಾಡೋದಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ತಳಕ್ಕೆ ಕೂಡ ಹಾಕ್ಕೊಳ್ತೀನಿ. ನನಗೆ ಕೈಯಲ್ಲೇ ಹಾಕಿ ಅಭ್ಯಾಸ ಆಗಿದೆ. ಕಟಿಂಗ್ ಪ್ಲೇಯರಲ್ಲಿ ಕೂಡ ಈ ಥರ ಪ್ರೆಸ್ ಮಾಡ್ಬೋದು. ತಳಕ್ಕೆ ಹಾಕೋದ್ರಿಂದ ಅಷ್ಟು ಈಗ ನೆಲದಲ್ಲೆಲ್ಲ ಹಿಂಗೆ ಏನಾದರೂ ಉಜ್ಜಾಡಿದ್ರೆ ಬ್ಯಾಗ್ನ ಚೆನ್ನಾಗಿ ಅದು ಬಟನ್ನು ಕೂತಿರುತ್ತಲ್ವಾ, ಹಾಗಾಗಿ ಬ್ಯಾಗ್ ಅಷ್ಟು ಹಾಳಾಗಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತಳಕ್ಕೆ. ಈ ಕಡೆ ಮೂಲೆಗೆ ಎರಡು ಹಾಕಿದ್ದೀನಿ, ಇಲ್ಲಿ ಕೆಳಗಡೆ ಮೂಲೆಗೆ ಎರಡು ಹಾಕಿದ್ದೀನಿ, ಮತ್ತು ಹ್ಯಾಂಡಲ್ಗೆ ಎರಡೆರಡು, ಆ ಕಡೆ ಎರಡು ಈ ಕಡೆ ಎರಡು ಹಾಕಿದ್ದೀನಿ. ನೋಡಿದ್ರಲ್ಲ ಹ್ಯಾಂಡಲ್ ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬ್ಯಾಸ್ಕೆಟ್ ಹೇಗಿದೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much ಎಲ್ಲರಿಗೂ. ಯಾರಾದರೂ ಹೊಸಬ್ರು ನನ್ನ ಚಾನಲಲ್ಲಿ ವಿಡಿಯೋ ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಕೊಡಿ. Thank you so much ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.